ವೆಂಕೋಬ್ ಸರ್ ಮತ್ತು ಮಹಾದೇವ್ ಗೌಡ್ ಸರ್, ರೇಣುಕಾ ಮೇಡಮ್ ಮತ್ತು ಬಸವರಾಜ್ ಸರ್, ಮಲ್ಲಿಕಾರ್ಜುನ್ ಸರ್ ಮತ್ತು ಶೋಭಾ ಮೇಡಮ್ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ಹೇಳುತ್ತಾ, ನಮ್ಮ ಈ ಮೂರು ದಿನದ ತರಬೇತಿ ಜಿ ಪಿ ಎಲ್ ಎಫ್ ಅಧ್ಯಕ್ಷರುಗಳ ಮೂರು ದಿನ ಪರಿವರ್ತನೆ ಹೆಜ್ಜೆ, ನಾವು ಮೂರು ದಿನದಲ್ಲಿ ಏನೇನು ಮಾಡಬೇಕು, ನಾವು ಯಾವ ಥರ ಒಕ್ಕೂಟದಲ್ಲಿ ನಮ್ಮ ಜವಾಬ್ದಾರಿಗಳೇನು, ನಾವು ಅಲ್ಲಿ ಇನ್ನೂ ಮಾಡಬೇಕಾಗಿರೋ ಕೆಲಸಗಳೇನು, ನಮ್ಮಿಂದ ಆಗಬೇಕಾದ ಇನ್ನೂ ಕೆಲಸಗಳಿವೆ, ನಾವು ಯಾವ್ಯಾವ ರೀತಿಯಿಂದ ನಡೆದುಕೊಳ್ಬೇಕು ನಮ್ಮ ಒಕ್ಕೂಟದಲ್ಲಿ ಅಂತ ನಾವು ಇಲ್ಲಿವರೆಗೂ ಯಾವ ಅಧ್ಯಕ್ಷರುಗಳಿಗೂ ಈ ಥರದ ಒಂದು ತರಬೇತಿಗಳನ್ನು ಪಡೆದಿರಲಿಲ್ಲ. ಈ ತರಬೇತಿಯಿಂದ ಎಲ್ಲ ಅಧ್ಯಕ್ಷರುಗಳಿಗೂ ಕೆಲವೊಂದು ಕಡೆ ಎಲ್ಲ ಅಧ್ಯಕ್ಷರುಗಳಂದರೆ ಸೈನ್ ಮಾಡಿಸ್ಕೊಳೋದು, ಮನೆಗೆ ಕಳ್ಸೋದು, ಕೆಲವೊಂದು ತಪ್ಪುಗಳಾಗ್ತಿರ್ತವೆ. ಎಲ್ಲ ಅಧ್ಯಕ್ಷರ ಗಮನಕ್ಕೆ ತರಂಥ ಒಂದು ಒಳ್ಳೆಯ ಯೋಜನೆಯನ್ನು ಸರ್ಕಾರ ಹಮ್ಮಿಕೊಂಡಿದೆ. ನಮ್ಮ ಎಲ್ಲ ಅಧ್ಯಕ್ಷರುಗಳಲ್ಲಿ ನಾ ಕೇಳಿಕೊಳ್ಳೋದೇನೆಂದರೆ, ಇದೇ ಥರ ಯಾವುದೇ ಒಂದು ಸಭೆ ಇತ್ತಂದರೆ ನಾವು ಎಲ್ಲರೂ ಸೇರಿ ಒಗ್ಗಟ್ಟಿನಿಂದ ಕಾರ್ಯಕ್ರಮಕ್ಕೆ ಅಟೆಂಡ್ ಆಗೋದು ನಾವು ಮಾಡಬೇಕಾದ ಮೊದಲ ಕೆಲಸ. ನಮ್ಮ ಮನೆಯಲ್ಲಿ ಬೇಕಾದಿರುತ್ತೆ, ಎಲ್ಲರಿಗೂ ಸಮಸ್ಯೆಗಳಿರ್ತವೆ. ಆ ಸಮಸ್ಯೆಗಳನ್ನು ಬದಿಗಿಟ್ಟು ಅಧ್ಯಕ್ಷರ ಕರ್ತವ್ಯ ಏನು, ಖಜಾಂಚಿ ಕರ್ತವ್ಯ ಏನು, ಕಾರ್ಯದರ್ಶಿಗಳ ಕರ್ತವ್ಯ ಏನು, ಯಾವ ಇಲಾಖೆ ಜೊತೆಗೆ ನಾವು ಯಾವ ಥರ ನಡ್ಕೋಬೇಕು, ಪ್ರತಿಯೊಂದನ್ನು ಅವರು ವಿವರವಾಗಿ ಬಿಡಿಸಿ ಬಿಡಿಸಿ ಎಲ್ಲ ತರಬೇತಿದಾರರು ಚೆನ್ನಾಗಿ ನಮಗೆ ಮನವರಿಕೆ ಆಗಂಗೆ ಆಟಿಕದ ರೀತಿಯಿಂದ, ನಮಗೆ ಮನಮುಟ್ಟುವ ರೀತಿಯಿಂದ ಆಡು ಭಾಷೆಯಲ್ಲಿ ಪ್ರತಿಯೊಂದು ರೂಪದಲ್ಲೂ ಹೇಳಿದ್ದಾರೆ. ನಾವು ಪ್ರತಿಯೊಂದು ಇಲಾಖೆಯಲ್ಲೂ ಯಾವುದೇ ಸಮಸ್ಯೆಗಳು ಬರದಿರೋ ಥರ ನಾವು ನಮ್ಮ ಜಾಗಕ್ಕೆ ಗೌರವ ಕೊಟ್ಟು ಪ್ರತಿಯೊಂದನ್ನು ನಾವು ನಡೆಸಿಕೊಡಬೇಕು ಅಂತ ಎಲ್ಲರಲ್ಲೂ ಕೇಳಿಕೊಳ್ಳುತ್ತೇನೆ. ವೈಯಕ್ತಿಕವಾಗಿ ನಾನು ಹೇಳಬೇಕೆಂದರೆ, ನಾನು ಒಬ್ಬ ಗೌಡ್ರ ಮನೆತನದ ಸೊಸೆ. ಹೊರಗಡೆ ಬರೋಕ್ಕೆ ನನಗೆ ಅವಕಾಶ ಇರಲಿಲ್ಲ. ಅಂಥದ್ರಲ್ಲಿ ಈ ಸಂಜೀವಿನಿ ಮಹಿಳಾ ಒಕ್ಕೂಟ ಅಂದರೆ ನಾನು ಯಾಕೆ ಮುಂದೆ ಬರ್ತಾ ಇದ್ದೀನಿ ಅಂದರೆ, ನಾವು ನಮ್ಮ ತವ್ರ ಮನೆಯಲ್ಲಿ ಒಳಗಡೆನೇ ಇದ್ದು ಹಂಗೆ ಬೆಳೆದಿದ್ರೆ ನಮಗೇನು ಕಷ್ಟ ಅನ್ನಿಸ್ತಿರ್ಲಿಲ್ಲ. ಬಟ್ ನಮ್ಮ ಊರಲ್ಲಿ ನಾವೆಲ್ಲ ಕಡೆ ಜನರ ಜೊತೆಗೆ ಬೆರೆತು ಹೋಗಿ ಅವ್ರನ್ನ ನಾವು ಒಂದು ನಿಬಂಧದಲ್ಲಿ ಇದ್ದೀವಿ ಅಂತಂದಾಗನೂ ನಮ್ಮ ಮನೆಯವ್ರು ಸಪೋರ್ಟ್ ಮಾಡಿ ಈ ಸಂಜೀವಿನಿ ಕಳಿಸಿ ಎಲ್ಲ ಮಹಿಳೆಯರಿಗೂ ನನ್ನಿಂದ ಏನು ಹೆಲ್ಪ್ ಆಗುತ್ತೆ ಅದನ್ನು ಮಾಡ್ಬೇಕಂತೇಳಿ ಎಲ್ಲ ಕೆಲಸ ಕಾರ್ಯಗಳನ್ನು ನಮ್ಮ ಮನೆ ಸಂಪ್ರದಾಯನ ಸ ಬದಿಗೊತ್ತಿ ನಾನೊಂದು ಸಾಧನೆ ಮಾಡೋಣ, ನಾವು ನಮ್ಮ ಹೆಣ್ಮಕ್ಳಿಗೆ ಏನು ಕಷ್ಟ ಐತೆ ಅದು ಪರಿಹಾರ ಮಾಡ್ಕೊಳ್ಳೋಣ, ನಮ್ಮದೇ ಆದ ಒಂದು ಗುರಿ ಕಟ್ಕೊಳ್ಳೋಣ ಅಂತೇಳಿ ನಾನು ಬಟ್ಟೆ ಅಂಗಡಿ ಮಾಡಿದೆ, ಬ್ಯೂಟಿ ಪಾರ್ಲರ್ ಮಾಡಿದೆ, ಟೈಲರಿಂಗ್ ಮಾಡಿದೆ. ಇದರಿಂದ ಸಾಲ ತಗೊಂಡು ಎಲ್ಲ ನಾನು ಮುಂದೆ ಬರೋಕೆ ಪ್ರಯತ್ನ ಮಾಡಿದ್ದೀನಿ. ನಂತರನೇ ಎಲ್ಲ ಮಹಿಳೆಯರಿಗೂ ಅನುಕೂಲ ಆಗಲಿ ಅನ್ನೋದೇ ನನ್ನ ಉದ್ದೇಶ. ಇವೆರಡು ಮಾತು ಹೇಳಿ ನನ್ನ ಮಾತು ಮುಗಿಸುತ್ತೇನೆ.